ಓ ಮಗ,
ಅಪ್ಪಯ್ಯ.
ಮಗನ ಮೇಲೆ ಅಪ್ಪಯ್ಯ ಕುಂಡ್ರುದಂದ್ರೆ ಇದೆ.
ಒಂದಷ್ಟು ಮಗ ಅಲ್ಲಿ ಎಲ್ಲಿ ಮಾರಾಯ ದೊಡ್ಡ ಮಗ.
ಅಪ್ಪಯ್ಯ.
ಹೆಂಗಿತ್ತಿ ಮಗ?
ಪರವಾಗಿಲ್ಲಪ್ಪಯ್ಯ.
ಹೆಂಗಾಯ್ತು ಮಗ ಕೆಲಸ ಎಲ್ಲ?
ಆ ಅಡ್ಡಿಲ್ಲ, ಕೆಲಸ ಅಡ್ಡಿಲ್ಲ, ಕೆಲಸ ಎಲ್ಲ ನಾಯಿ ತಿಂತೈತಲ್ಲಿ. ಆ ಆ ನಾಯಿ ಅಷ್ಟು ಕೆಲಸ ಐತಿ ನೋಡಿ.
ಎಲ್ಲಪ್ಪ.
ನಾನು ಇವನನ್ನೊಬ್ಬನ ಕರ್ಕೊಂಡು ಬಂದಿದ್ದೀನಿ, ನನ್ನ ಅಪ್ಪಯ್ಯ.
ಇದ್ಯಾರು?
ಇವರೇ ನಮ್ಮ ಅಪ್ಪಯ್ಯ.
ನಿನ್ನ ಅಮ್ಮೆಯ
ಹಾ.
ಅಮ್ಮೆ ಅಲ್ಲ, ಅಪ್ಪಯ್ಯ.
ಇದೆಂತದ್ಲೆ?
ಏ ಅದಲ್ಲಪ್ಪಯ್ಯ,
ಎಲ್ಲಿಂದ ಹಿಡ್ಕೊಂಡು ಬಂದ್ಲೆ?
ಅದು
ಮತ್ತೆ
ಅದು ಅವರು.
ಒಬ್ಬ ಅವನ
ಅವರು
ಹಾ.
ಹೆಸರು ಕ್ಯಾಂಕನಲ್ಲ, ಮಾಂಕಣ್ಣ, ಮಾಂಕು ಮಾಂಕು ಅಂತ,
ಮಾಂಕು ಮಾರಾಯ ಕೇಳ್ಕೊಂಡಂತೆ.
ಮಾಂಕು ಮಾಂಕು ಮಾಂಕು.
ಮಾಂಕು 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 ಅವನ ಹೆಸರು ಮಾಂಕು ಐತಿ.
ಹೌದಾ?
ಹೌದೌದು, ಅವ ತುಳುನಾಡಿನವ.
ಹಾ,
ಅವ ಇಲ್ಲಿ ನಿಮ್ಮ ತವ ಸ್ವಲ್ಪ ಮಾತಾಡಕತ್ತೈತಿ.
ಮಾತಾಡುದ?
ಹ್ಮ್
ಮಂಕು, ಇದು ಯಾರು ಗೊತ್ತಾತೇನೆ?
ಯಾರು?
ನನ್ನಪ್ಪ, ಎರಡನೇ ತನಿಯಪ್ಪ.
ಹಾ, ಎರಡನೇ ತನಿಯಪ್ಪ.
ಹಾ, ಹ್ಮ್,
ಹೌದಾ? ಓ, ಎಂತದು ಮಾರು, ಇವರದ್ದು ಎರಡನೇ ಪುಲಕೇಶಿ ಇದ್ದಾಗೆ ಎರಡನೇ ತನಿಯಪ್ಪ.
ನಮ್ಮೂರ್ನಾಗೆಲ್ಲ ಹಂಗೆ.
ಹೌದಾ?
ನನ್ನ ಅಪ್ಪ ಒಂದನೇ ತನಿಯಪ್ಪ, ನಾ ಎರಡನೇ ತನಿಯಪ್ಪ.
ಇವ ಒಂದನೇ ಎಲ್ಲಪ್ಪ.
ಎಲ್ಲಪ್ಪ. ಹಾ,
ಮಕ್ಕಳಾದ್ರೆ ಎರಡನೇ ಎಲ್ಲಪ್ಪ.
ಎಲ್ಲಪ್ಪ ಮೂರು ನಾಲ್ಕು ನಮ್ದು ಹಾಗೆ.
ಹೌದಾ? ಎಷ್ಟರವರೆಗೆ ಹೋಗ್ತದೆ ನಿಮಗೆ ನಿಮ್ಮ
ನಮಗೆ ಎಷ್ಟು ಬೇಕಷ್ಟು.
ಅದು ದೇ ದೇವರು ಕೊಡೋದು, ನಾವು ನಿಲ್ಲಿಸ್ಲಿಕ್ಕಿಲ್ಲ ಅದು.
ಹಾ ಹಾ
ಹೌದು, ಇರ್ಲಿ. ಇದು ಅಂದಾಗ ಇವ ಇವಳು ಇಬ್ರು ಸೇರಿ ಪಿರುತಿ ಮಾಡಕತ್ತಾರ.
ಹಾ ಪಿರುತಿ.
ಹೌದೌದು, ಹಾಗಾಗಿ ಅವರಿಗೊಂದು ಮದುವೆ ಲಗ್ನ ಆಗಬೇಕು, ಲಗ್ನ ಆಗಬೇಕು ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದೀವಿ ನಾವು.
ಹಾ
ಅಪ್ಪಯ್ಯ, ಅವನ್ನ ನೋಡ್ತಾ ನೋಡ್ತಾ ಶಾನ ಪ್ರೀತಿ ಆಗೈತಿ,
ಹಾ ಹಾ ಎಂತದು?
ಸಾರಣೆ ಆಗಿದೆ ಅಂತ.
ಎಂತಿ
ಸಾರಣೆ ಆಗಿ ಆಯ್ತು.
ಅವನನ್ನು ನೋಡ್ತಾ ನೋಡ್ತಾ ಶಾಣೆ ಆಗೈತಿ
ಶಾನ ಪ್ರೀತಿ ಆಗೈತಿ,
ಸಾನೆ
ಸಾರಣೆ.
ಸಾನೆ ಎಂತದ್ಲೆ ಸರಿಯಲ್ಲೇ?
ಶಾನ ಪ್ರೀತಿ
ಪ್ರೀತಿ.
ಆ
ಆಗೈತಿ.
ನಾನು ನಾನು ನಿಮ್ಮ ಮಗಳನ್ನು ಮದುವೆ ಆಗುದಂತ ನಿಘಂಟು ಮಾಡಿದ್ದೇನೆ.
ತುಂಬಾ ಪ್ರೀತಿ ಆಯ್ತು. ಯಾರು?
ನಿಮ್ಮ ಮಗಳನ್ನೊಂದು ನನಗೆ ಕೊಟ್ಟು
ಇದೊಂದು ಆಗ್ಲಿಕ್ಕಿಲ್ಲ.
ಯಾಕಪ್ಪಯ್ಯ?
ಯಾರು?
ಮಾಮಣ್ಣ, ಮಾಮಣ್ಣ ಎಲ್ಲಿದ್ದಾರೆ? ಎಲ್ಲಿ ಮಾಮಣ್ಣ? ನೀವಲ್ಲದೆ ಬೇರೆ ಗತಿ ಇಲ್ಲ ಮಾಮಣ್ಣ, ನೀವಲ್ಲದೆ ಬೇರೆ ಗತಿ ಇಲ್ಲ.
ಬೇಡ ಮಾರಾಯ, ದಮ್ಮಯ್ಯ ದಮ್ಮಯ್ಯ, ಸೊಂಟ ಸೊಂಟ ಮುರಿಯುದು ಬೇಡ.
ಆಗುದಿಲ್ಲ ಅಂತ ಮಾತ್ರ ಒಂದು ಬಗೆ ಹೇಳುದು.
ಎದುರಿಸು ಮಗ, ಎದುರಿಸು
ಇಲ್ಲ, ನೀವು ಹೇಳುದು ಬೇಡ, ಅಲ್ಲೇ ಕುಂಡ್ರಿ.
ಮಾಮಣ್ಣ, ಮಾಮಣ್ಣ, ಇದು
ಅವ ಮತ್ತೆ ಹೇಳ್ದಾಗ್ತಾನವ.
ಬೇಡ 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 ಬೇಡ.
ಆಗುದಿಲ್ಲ ಒಂದು
ಮತ್ತೆ ನೀವು ಅಲ್ಲೇ ಕುಂದ್ರಿ.
ಆಗುದಿಲ್ಲ ಅಂತ ಒಂದು ಬಗೆ.
ನಿಲ್ಲು ಮಾರ್ರೆ, ಒಂದು ಮಾತಾಡಿ.
ಮದುವೆ ಆಗುತ್ತದೆ ಅಂತ ಹೇಳಿದ್ರೆ ಬಿಡ್ತೇನೆ, ಇಲ್ಲದಿದ್ರೆ ಬಿಡುವುದಿಲ್ಲ.
ಆಯ್ತು ಮಾರ್ರೆ, ಒಂದು ಸ್ವಲ್ಪ
ಆಯ್ತು ಆಯ್ತು.
ಆಯ್ತು
ಮಾತಾಡು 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 ಮಗ.
ಅಪ್ಪಯ್ಯ.
ಯಾಕೆ ಬೇಡ ಅಂತ ಹೇಳಿದ್ದು? ಅದು ಬಹಳ ದೂರ ಆತ ಮಗ ಊರು.
ಯಾಕಪ್ಪಯ್ಯ? ಏನಾಗಂಗಿಲ್ಲ
ತುಳುನಾಡು ಬಹಳ ದೂರ ಐತಿ. ನಾವು ಇಲ್ಲಿ ತಿನ್ಲಿಕ್ಕೆ ಕೆಲಸಕ್ಕೆಲ್ಲ ಅಲ್ಲೇ ಹೋಗಕತ್ತೀವಿ, ಮತ್ತೆ ಇನ್ನು ಲಗ್ನ ಆಗಕ್ಕೆ ಏನೈತೆ ಅಲ್ಲಿ?
ಹೌದು. ಅಲ್ಲ, ನನಗೊಮ್ಮೆ ಹೋಗಿ ಬರ್ಬೇಕಾದ್ರೆ ಮೂರು ದಿವಸ ಬೇಕು.
ಹಾ ಹಾ
ಇಲ್ಲ, ನೀವು ಬಂದು ಅಲ್ಲೇ ಇರಿ ಮಾರ್ರೆ, ಇಲ್ಲಿದ್ದು ಮಾರುವ.
ಯಾರು? ಬೇಡ ಬೇಡ ಬೇಡ, ಹಂಗೆಲ್ಲ ಆಗಂಗಿಲ್ಲ.
ಅವ ಅವ ಓದಲ್ಲೆಲ್ಲ ಮಾರುದ್ರಲ್ಲೇ ಇದ್ದಾನವ.
ನಮ್ಮ ಊರದೇ ಆಗ್ಲಿ.
ಹೌದಾ?
ಹ?
ಅಪ್ಪಯ್ಯ, ಮದುವೆ
ನನ್ನ ಮನೆಗೆ ಹೋಗುವ
ಬೇಡ ಬೇಡ ಬೇಡ,
ಮಾಡ್ಸಪ್ಪಯ್ಯ.
ಆ ಅಭಯ ಒಳ್ಳೆ ದುಡ್ಡೈತಿ ಹುಡುಗನ ಹತ್ರ,
ಹ್ಮ್, ಅದಾಗ್ಲಿಕ್ಕಿಲ್ಲ.
ಹಾ.
ಬಹಳ ದುಡ್ಡೈತಿ.
ಹಾ, ಬಡ್ಡಿ ಬಡ್ಡಿ ಹ್ಮ್
ಹಾ, ಅವ ಬಡ್ಡಿ ಮಗಪ್ಪಯ್ಯ.
ಬಡ್ಡಿ ಮಗರ.
ಹಾ, ಬಡ್ಡಿ ಮಗ.
ಬಡ್ಡಿ ಬಿಡಕತ್ತನವ, ನಮಗೂ ದುಡ್ಡು ಬೇಕಲ್ಲ.
ಹಾ, ಎಷ್ಟು ಕೊಡ್ತಿ?
ಆ ಹೌದು, ಎಷ್ಟು ಬೇಕಾದರೆ ಕೊಡ್ತೇನೆ.
ಎಷ್ಟು ಕೊಡ್ತಿ ಬಡ್ಡಿ? ಎಷ್ಟು ಬಡ್ಡಿ?
ಬಡ್ಡಿ ಭಾರಿ ಕಮ್ಮಿ, ಒಂದು ಲಕ್ಷಕ್ಕೆ ಲಕ್ಷಕ್ಕೆ ಐವತ್ತು ಸಾವಿರ.
ಹೌದಾ? ತಿಂಗಳಿಗೆ?
ಅಲ್ಲ, ವರ್ಷಕ್ಕೆ.
ಮತ್ತೆ
ನನ್ನ ಕುಟುಂಬದವರು ತಗೊಳ್ಳುವವರು.
ತಿಂಗಳಿಗೆ ಐವತ್ತು ಸಾವಿರ, ಒಂದು ಲಕ್ಷಕ್ಕೆ ಬಡ್ಡಿ.
ಹೌದು ಹೌದು,
ನೀ ಇನ್ನೂ ಬದುಕಿದ್ಯಲ್ಲ ಮಗ, ಹೇಗೆ?
ಬದುಕ್ತೇನೆ.
ಹಾ, ಅವ ಬದುಕಿದ್ದಾನೆ, ತಕೊಂಡವರೆಲ್ಲ ಸತ್ತೋಗಿದ್ದಾರೆ ಅಷ್ಟೇ.
ಅದಕ್ಕಿಂತ ಹೆಚ್ಚು ತಗೊಂಡವರು ಬದುಕಿದ್ದಾರೆ.
ಹಂಗಲ್ಲ, ನಿನ್ನನ್ನು ಯಾರು ಕೊಲ್ಲಿಲ್ಲ ಅಲ್ಲ ಅಂತ.
ಕೊಳ್ಳುದಿಲ್ಲ ಅಷ್ಟು ಸುಲಭದಲ್ಲಿ.
ಅಪ್ಪಯ್ಯ, ಮದುವೆ ಮಾಡ್ಸಪ್ಪಯ್ಯ.
ಕೊಂದ್ರೆ ಮತ್ತೆ ಹಣ ಕೊಡುವವರು
ಮಾಡಿಸಿಬಿಡು ಅಪ್ಪಯ್ಯ, ಇರ್ಲಿ.
ಮಾಡುವ ಮಾಡುವ ಮಗ.
ಇವಳು ಇನ್ನು ಯಾರು ಕೊಡು ಕೊಡುದು ಸಾಯದ್ ಮತ್ತೆ ನಾವು
ಹಾ?
ಏ ಆಗ್ಲಿ,
ಒಂದು ಕೊಟ್ಬಿಡು ಅತ್ಲಾಗ ಹೊಯ್ಲಿ.
ಮಾಮ ಮಾಮ ಮಾಮಣ್ಣ,
ಪಿರಿತಿ ಮಾಡಿ ಹಾಗೆ ಆಯ್ತಲ್ಲ, ಮದುವೆ ಮಾಡಿಸುವ.
ಸರಿ.
ಆದ್ರೆ ಒಂದು ಕಷ್ಟ ಆಯ್ತಲ್ಲ ಮಗ.
ಎಂತದು?
ಏನಪ್ಪಯ್ಯ?
ಈಗ ಇವ ಜನ ಹೆಂಗೆ ಅಂತ ನೋಡ್ಬೇಕಲ್ಲ,
ಹೌದಾ?
ಹಾ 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 ಅದು ಹೌದು.
ಅದಕ್ಕೆ ಹೌದಾ?
ಪರೀಕ್ಷೆ ಮಾಡಬೇಕು. ಹ.
ಎಂತ ನೆತ್ತರಿ ಪರೀಕ್ಷೆ ಮನ್ಪೋರ ಮಾರ
ಏ ಹಂಗಲ್ಲ.
ಹಾ, ನೀ ಮೂರ್ ದಿವಸ ನಮ್ಮ ಮನೆಯಾಗ ನಿಲ್ಬೇಕು.
ತಿರು ಪರೀಕ್ಷೆ.
ಒಬ್ಬ ಬಳ್ಳಿ ಮದುವೆ ಆಯ್ಜಿಲ್ಲ ವೆಂಕ್ ಒಂಜಿ ಗಳಿಗೆ ಉಂಟು ನಗನೆ ಸೊಂಟ ಬುಲಿಪುನು ಮಾರೆ, ಮೂಜಿ ದಿನ ಉಂಟು ಹುಡುಗೆ.
ಹಾ, ಓಕೆ. ಏ ಹಂಗೆ ಇಲ್ಲಿ ನಿಲ್ಲಕತ್ತದ ಹೇಳಿದಲ್ಲ ಅವರು, ಅವರು ಮನೆಯಾಗೆ ಇರಬೇಕು ಅಂತ ಹೇಳಿದ್ರು.
ಮತ್ತೆ ಓ, ಇಲ್ಲಿ ದಂಗಬೇಕು ಅಂತ ಹೇಳುದು ಅವರು.
ಹಾ, ತಂಗಬೇಕು.
ನಮ್ಮ ಮನೆಯಾಗ ಮೂರ್ ದಿವಸ ನಿಲ್ಬೇಕು.
ಅಬ್ಬ, ಇದೆಂತದ್ದು ಬಿಸತ್ಯ ಫಲ ನೋಡ್ಕೊಂಡು ಆಯ್ತು ಆಯ್ತು ಆಯ್ತು
ಪರೀಕ್ಷೆ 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 ಇದ್ರಾಗ ಪರೀಕ್ಷೆ ಮಾಡ್ತೇನೆ ನಾನು. ಮೂರ್ ದಿವಸದಾಗ ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮೂರ್ ತುಂಡು ಮಾಡಿ ಮೂರ್ ಜಾಗದಾಗ ಹೋಗಿತೀನಿ.
ಆ ಆಯ್ತು, ನೀವು ತುಂಡು ಮಾಡದಿದ್ರು ತೊಂದರೆ ಇಲ್ಲ, ನಾನು ನಿಲ್ತೇನೆ.
ಹಾ
ವ್ಯವಸ್ಥೆ
ನಿನ್ನ
ಮಗ,
ಮಾಡ್ಬೇಕಪ್ಪಯ್ಯ.
ಕೋಣೆಯಲ್ಲಿ ಇವರೇ
ಕೋಣೆ.
ಪಕ್ಕದ ಕೋಣೆ ಕೊಡು ಮಗ ನಿನ್ನ.
ನನ್ ಪಕ್ಕದ ಕೋಣೆ,
ಇವಳ ಪಕ್ಕದ ಕೋಣೆ.
ಹಾ.
ನಾನು ವ್ಯವಸ್ಥೆ ಮಾಡ್ತೀನಿ.
ವಾ, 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 ವಾ.